ಹತ್ತು ಸಾವಿರ ಮೂವತ್ತು ದಿನ ಈಗ ಡಿವೈಡ್ ಮಾಡಬೇಕು. ಅದರಲ್ಲಿ ನಾಲ್ಕೂವರೆ ಸಾವಿರ ಬಾಡಿಗೆ ಕಟ್ಟಬೇಕು, ಇನ್ ಮಿಕ್ಕಿರೋದು ಐದೂವರೆ ಸಾವಿರ. ಈ ಐದೂವರೆ ಸಾವಿರದಲ್ಲಿ ಮೂರೊತ್ತು ಮೂರೊತ್ತು ಊಟ ಮಾಡ್ಬೇಕೀಗ ನಾನು.
ಬಾಂಬೆ.
ಮೂರೊತ್ತು ತಿನ್ನಕ್ ಆಗಲ್ಲ, ಹೆಂಗ್ ತಿಂತೀರಾ? ಎರಡು ಹೊತ್ತು ತಿನ್ನೋದು ಸರ್, ಖುಷಿ ಖುಷಿಯಾಗಿ ತಿನ್ನುವೆ. ಎರಡೇ ವಡಾಪಾವು, ಎರಡೇ ರೊಟ್ಟಿ. ಅಲ್ಲೊಂದು ಜ್ಯೂಸ್ ಅಂಗಡಿ ಇತ್ತು ಸರ್. ಅವರು ನಮ್ಮ ಮಂಗಳೂರಿನವರು. ನಮ್ಮನ್ನ ನೋಡಿ ಅವ್ರಿಗೆ ಎಷ್ಟು ಖುಷಿ ಆಗೋದು, ನನ್ನ ನೋಡಿದಾಗೆಲ್ಲ ಖುಷಿ ಆ ಮನುಷ್ಯನ್ಗೆ. ಆ ಜ್ಯೂಸು ಹನ್ನೆರಡು ರೂಪಾಯಿ ಕೊಡವು ಸರ್ ನನಗೆ ಅಂತ. ಆ ಮನುಷ್ಯ ಕುಡ್ದಿದ್ ಗ್ಲಾಸ್ಗೆ ಒಂದ್ ಜ್ಯೂಸ್ ಕುಡ್ದಾದ್ಮೇಲೆ ಮಿಕ್ಕಿರುತ್ತಲ್ಲ ಜ್ಯೂಸು, ಅದನ್ನು ಹಾಕ್ಬಿಟ್ಟು ನನಗೆ ಕೊಡೋರು ಆ ಮನುಷ್ಯ. ಅದರಿಂದ ಸ್ವಲ್ಪ ಸ್ವಲ್ಪ ಎನರ್ಜಿ ಸಿಗೋದು ನನಗೆ ಕೆಲಸ ಮಾಡಕ್ಕೆ. ನಾನು ಒಪ್ಕೊಂಡಿದ್ದಂತ ಕ್ಲಾಸು ಅಲ್ಲಿ ಡ್ಯಾನ್ಸ್ ಇತ್ತು, ಫೈಟ್ಸ್ ಇತ್ತು, ಸಿಂಗಿಂಗ್ ಇತ್ತು, ಪರ್ಫಾರ್ಮೆನ್ಸ್ ಇತ್ತು. ಭಾಷೆ ಗೊತ್ತಿಲ್ಲ, ಹಿಂದಿ ಗೊತ್ತಿಲ್ಲ ನನಗೆ. ಈಗ ಹಿಂದಿ ಮಾತಾಡ್ಬೇಕು, ಅದನ್ನ ಮಗ್ಗು ಮಾಡ್ಬೇಕು. ಅಲ್ಲಿ ಪಿ ಜಿ ಅವ್ರು ಯಾರೋ ಕಾಟ ಕೊಡ್ತಿದ್ರು ಅನ್ನಲ್ಲ, ಫಸ್ಟ್ ಟೂ ತ್ರೀ ಡೇಸ್ ಎಲ್ಲ ನನಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು ಹಿಂದಿಲಿ. ಅದಾದ್ಮೇಲೆ ಅವರೇ ನನಗೆ ವಿಲನ್ಗಳಾಗ್ಬಿಟ್ರು ಆ ಮನೆಯಲ್ಲಿ. ಯಾರು ಹೇಳ್ಬೇಕು ಗೊತ್ತಾಗ್ತಿಲ್ಲ, ಯಾರ ಹತ್ರ ಮಾತಾಡ್ಬೇಕು ಗೊತ್ತಿಲ್ಲ, ಇನ್ನೊಬ್ರನ್ನ ಫ್ರೆಂಡ್ಶಿಪ್ ಮಾಡ್ಕೊಳಕ್ಕೂ ಭಯ ನನಗೆ. ದುಡ್ಡಿಲ್ಲ, ಬೇಕಾಗಿಲ್ಲ ನನ್ಗೆ, ಯಾರು ಫ್ರೆಂಡ್ಸ್ ಬೇಡ, ಯಾರು ಬೇಡ, ಏನು ಬೇಡ ಅನ್ಬಿಟ್ಟು ಆ ಸಂಜೆ ಅನ್ನೋ ಹುಡುಗ ನನ್ನ ಬೈಕಲ್ಲಿ ಕರ್ಕೊಂಡು ಅಲ್ಲಿ ಇಲ್ಲೆಲ್ಲ ಓಡಾಡ್ಸಿ. ಅಂದ್ರೆ I used to save money sir. ನಾನು ಯಾತಕ್ಕೂ ಹೆದರ್ತಿರ್ಲಿಲ್ಲ ಸರ್. ಇದು ನನಗೆ ಖುಷಿಯಿಂದ ಬರ್ತಿರೋ ಅನ್ನೋ ಅಳುನೇ ಹೊರತು ಒಂದು ನೋವಿನಿಂದನೋ ಅಥವಾ ದುಃಖ ಪಟ್ಕೊಂಡು ಅಯ್ಯೋ ಅಂತ ಅನ್ಕೊಂಡು ಅಲ್ಲ sir. I never gave up. ನಮ್ಮ ಅಪ್ಪಾಜಿ ಅಮ್ಮ ನಾನು ಯಾವಾಗ್ಲೂ ಹೇಳುವೆ, ನಮ್ಮ ಫ್ಯಾಮಿಲಿ ಹೇಳುವೆ, ವೆಯ್ಟ್, ಬರುತ್ತೆ, ಟೈಮ್ ಬರುತ್ತೆ, ಟೈಮ್ ಬರುತ್ತೆ.
ShareChat.